ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ದ್ವಿತೀಯ ಪಿ ಯು ಸಿ ಅಭ್ಯಾಸ ಪುಸ್ತಕದ ಪಲ್ಲವ ಭಾಗದ ನಾನಾರ್ಥಕ ಪದಗಳು ಎಂಬ ವ್ಯಾಕರಣಾಂಶವನ್ನು ಬಿಡಿಸೋಣ. ಮೊದಲಿಗೆ ನಾನಾರ್ಥಕ ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ಇಲ್ಲಿ ಹೆಸರೇ ಸೂಚಿಸ್ತಾ ಇದೆ, ನಾನಾ ಅರ್ಥ ಅಂದರೆ ಬೇರೆ ಬೇರೆಯ ಅರ್ಥಗಳು, ಅಂದರೆ ಒಂದಕ್ಕಿಂತ ಹೆಚ್ಚು ಬಗೆಯ ಅರ್ಥಗಳನ್ನು ನೀಡುವಂತಹ ಪದಗಳನ್ನು ನಾನಾರ್ಥಕ ಪದಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಕಾಡು. ಕಾಡು ಅಂದ ತಕ್ಷಣ ಸಾಮಾನ್ಯವಾಗಿ ನಾಮಪದದ ರೂಪದಲ್ಲಿ ನಮಗೆ ವನ, ಅರಣ್ಯ, ಕಾನನ, ಕಾಂತಾರ ಅನ್ನುವಂತಹ ಪದಗಳು ನಮಗೆ ಜ್ಞಾಪಕಕ್ಕೆ ಬರುತ್ತೆ. ಆದರೆ ಇದೇ ಕಾಡು ಅನ್ನುವಂತಹ ಪದ ಕ್ರಿಯಾಪದವಾಗಿಯೂ ಕೂಡ ಬಳಕೆ ಆಗೋದಿದೆ. ಕ್ರಿಯಾಪದವಾಗಿ ಬಳಕೆಯಾದಾಗ ಕಾಡು ಅಂದರೆ ಅಲ್ಲಿ ಹಿಂಸಿಸು, ಪೀಡಿಸು ಅನ್ನುವಂತಹ ಬೇರೆ ಅರ್ಥವನ್ನೇ ಕೊಡುತ್ತೆ. ಹಾಗಾಗಿ ಎಲ್ಲ ಭಾಷೆಗಳಲ್ಲೂ ಈ ರೀತಿಯ ನಾನಾರ್ಥಕ ಪದಗಳನ್ನು ನಾವು ಕಾಣಬಹುದು. ಹಾಗಾಗಿ ನಾವು ದ್ವಿತೀಯ ಪಿ ಯು ಸಿಯ ಪರೀಕ್ಷೆಯ ದೃಷ್ಟಿಯಿಂದ ನಾನಾರ್ಥಕ ಪದ ಬರಿಬೇಕು ಅಂದರೆ ಬಹಳಷ್ಟು ಬಾರಿ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಒಂದೇ ಅರ್ಥ ಕೊಡುವಂತಹ ಎರಡು ಪದಗಳನ್ನ ಬರೆದುಬಿಟ್ಟು ಬರ್ ಬರುವಂತಹದ್ದಿದೆ. ಆ ಕಲ್ಪನೆ ತಪ್ಪು. ನಾನಾರ್ಥಕ ಅಂದರೆ ಒಂದೇ ಪದ ಆದರೆ ಎರಡು ಬೇರೆ ಬೇರೆಯ ಅರ್ಥವನ್ನು ನೀಡುವಂತಹ ಪದವನ್ನು ಬರೆದು ಬಂದರೆ ಪೂರ್ಣ ಅಂಕಗಳನ್ನು ಗಳಿಸಬಹುದು. ಹಾಗಾಗಿ ನಾನಿಲ್ಲಿ ಪಲ್ಲವ ಪುಸ್ತಕದಲ್ಲಿರುವಂತಹ ನಾನಾರ್ಥಕ ಪದಗಳನ್ನು ಹೇಳ್ತಾ ಹೋಗ್ತೇನೆ. ಈಗ ನಾವು ಹೀಗೆ ವಿಭಿನ್ನ ಅರ್ಥ ಕೊಡುವಂತಹ ಕೆಲವು ನಾನಾರ್ಥಕ ಪದಗಳನ್ನು ಗಮನಿಸ್ತಾ ಹೋಗೋಣ. ಇದು ಪಲ್ಲವ ಅಭ್ಯಾಸ ಪುಸ್ತಕದಲ್ಲೇ ಕೊಟ್ಟಿರುವಂತಹ ಕೆಲವು ಉದಾಹರಣೆಗಳು. ಉದಾಹರಣೆಗೆ ಬಲ ಅನ್ನುವಂತಹ ಪದ ಇದೆ. ಬಲ ಅಂದರೆ ಒಂದು ಅರ್ಥದಲ್ಲಿ ಶಕ್ತಿ ಎನ್ನುವಂತಹ ಅರ್ಥ ಬರುತ್ತೆ, ಇನ್ನೊಂದು ಅರ್ಥದಲ್ಲಿ ಸೈನ್ಯ ಅನ್ನುವಂತಹ ಅರ್ಥವೂ ಕೂಡ ಬರುತ್ತೆ. ಅದಕ್ಕೆ ಅವರು ಕೊಡುವಂತಹ ಉದಾಹರಣೆ, ಅವನು ತುಂಬ ಬಲಶಾಲಿ ಆಗಿದ್ದ ಹಾಗೂ ಪಾಂಡವರ ಬಲ ಹನ್ನೊಂದು ಅಕ್ಷೋಹಿಣಿ ಇಂದ ಕೂಡಿತ್ತು ಅನ್ನುವಂಥದ್ದಾಗತ್ತೆ. ಇಲ್ಲಿ ಎರಡು ಬೇರೆ ಬೇರೆಯ ಅರ್ಥಗಳನ್ನು ನೋಡಿದ್ವಿ. ಅಷ್ಟೇ ಅಲ್ಲದೆ ಅವಳು ಬಲಗಡೆಯಿಂದ ಪ್ರದಕ್ಷಿಣೆ ಹಾಕಿದಳು ಅಂದರೆ ಇಲ್ಲಿ ಬಲ ಅನ್ನೋದು ದಿಕ್ಕನ್ನು ಸೂಚಿಸ್ತಾ ಇದೆ. ಹಾಗೆಯೇ ತಾಯಿ ಮಗುವನ್ನು ಬಲವಾಗಿ ತಬ್ಬಿ ಹಿಡಿದಳು ಅಂದರೆ ಬಿಗಿಯಾಗಿ ಹಿಡಿದಳು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಅಲ್ಲದೆ ಸ್ನೇಹಿತನ ಆಗಮನವು ನನಗೆ ಬಲ ನೀಡಿತು ಅಂದರೆ ನನಗೆ ಸಹಾಯವನ್ನು ಮಾಡಿತು ಅನ್ನುವಂತಹ ಅರ್ಥವನ್ನು ಇಲ್ಲಿ ತಿಳಿಸ್ತಾ ಹೋಗುತ್ತೆ. ಹಾಗಾಗಿ ಬಲ ಅನ್ನುವಂತಹ ಪದವನ್ನು ತೆಗೆದುಕೊಂಡ್ರೆ ಇಲ್ಲಿ ಶಕ್ತಿ, ಸೈನ್ಯ, ದಿಕ್ಕು, ಬಿಗಿ ಹಿಡಿತ, ಹಾಗೆ ನೆರವು ಅನ್ನುವಂತಹ ವಿವಿಧ ಅರ್ಥಗಳನ್ನು ನೀಡ್ತಾ ಹೋಗುತ್ತೆ. ಹಾಗೆ ಎರಡನೇ ಉದಾಹರಣೆಯಾಗಿ ನೋಡೋದಾದರೆ ಹೊಳೆ. ಹೊಳೆಯಲ್ಲಿ ಮೀನುಗಳು ಈಜುತ್ತಿದ್ದವು. ಇಲ್ಲಿ ಹೊಳೆ ಅನ್ನೋದು ನಾಮಪದವಾಗಿ ಬಳಕೆಯಾಗಿದೆ. ರಿವರ್, ಹೊಳೆ ಅಂದರೆ ರಿವರ್, ನದಿಯಲ್ಲಿ ಮೀನುಗಳು ಈಜ್ತಾ ಇತ್ತು. ಹಾಗೆಯೇ ಇನ್ನೊಂದು ಅರ್ಥದಲ್ಲಿ ಏನು ಮಾಡಿದರೂ ನನಗೆ ಉತ್ತರ ಹೊಳೆಯಲಿಲ್ಲ.
ಅಂದರೆ ತೋಚಲಿಲ್ಲ, ತಿಳಿಯಲಿಲ್ಲ ಅನ್ನುವಂತಹ ಕ್ರಿಯಾಪದದ ಅರ್ಥದಲ್ಲಿ ಬಳಕೆ ಆಗುತ್ತೆ. ಪರೀಕ್ಷೆಯಲ್ಲಿ ಏನು ಮಾಡಿದ್ರು ನನಗೆ ಉತ್ತರನೇ ಹೊಳಿಲಿಲ್ಲ ಅಂದರೆ ಇಲ್ಲಿ ತಿಳಿಲಿಲ್ಲ. ಹಾಗೆಯೇ ಆಗಸದಲ್ಲಿ ನಕ್ಷತ್ರಗಳು ಹೊಳೆಯುತ್ತವೆ ಅಂದರೆ ಶೈನ್, ಗ್ಲಿಟರಿಂಗ್, ಪ್ರಕಾಶಿಸೋದು. ಹಾಗಾಗಿ ಹೊಳೆ ಅನ್ನುವಂತಹ ಒಂದು ಪದಕ್ಕೆ ನಾವಿಲ್ಲಿ ನದಿ, ತಿಳಿಯುವುದು ಮತ್ತು ಪ್ರಕಾಶಿಸುವುದು ಅನ್ನುವಂತಹ ಮೂರು ವಿವಿಧ ನಾನಾರ್ಥಗಳನ್ನು ಬರಿಬಹುದು. ಹಾಗೆ ಮುಂದುವರೆದು ನೋಡೋದಾದರೆ ಕಳೆ ಅಂತ ಇದೆ. ರೈತರು ಹೊಲದಲ್ಲಿ ಕಳೆ ಕಿತ್ತರು ಅಂದರೆ ನಮ್ಮ ಬೆಳೆಯ ಜೊತೆಗೆ ಬೆಳೆಯುವಂತಹ ಬೇಡದೇ ಇರುವಂತಹ ಗಿಡವನ್ನು ನಾವು ಕಳೆ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಅವರ ಮುಖದಲ್ಲಿ ಕಳೆ ಇತ್ತು ಅಂದರೆ ಅವರು ತುಂಬ ಚೆನ್ನಾಗಿದ್ದರು, ಕಾಂತಿಯಿಂದ ಕೂಡಿದ್ರು ಅನ್ನುವಂತಹ ಅರ್ಥವನ್ನು ಇಲ್ಲಿ ಕಳೆ ಅನ್ನೋದು ತಿಳಿಸುತ್ತೆ. ಹಾಗೆ ನನ್ನ ಪುಸ್ತಕ ಎಲ್ಲೋ ಕಳೆದು ಹೋಯಿತು ಅಂದರೆ ನಾನಿಲ್ಲಿ ನಷ್ಟವನ್ನು ಹೊಂದಿದ್ದೀನಿ ಅನ್ನುವಂತಹ ಅರ್ಥವನ್ನು ಹೇಳುತ್ತೆ. ಹಾಗೆ ಹತ್ತರಲ್ಲಿ ಐದನ್ನ ಕಳೆದ್ರೆ ಐದು ಉಳಿಯುತ್ತೆ ಅಂದರೆ ಸಬ್ಟ್ರ್ಯಾಕ್ಟ್, ಕಡಿಮೆ ಮಾಡು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಈ ನಾಲ್ಕು ವಾಕ್ಯಗಳಲ್ಲಿ ಕಳೆ ಅನ್ನುವಂತಹ ಪದಕ್ಕೆ ನಾಲ್ಕು ವಿವಿಧ ಅರ್ಥಗಳು ಬಂದಿವೆ. ಆ ನಾಲ್ಕು ವಿವಿಧ ಅರ್ಥಗಳು ಅಂದರೆ ಒಂದು ಕಸ, ಇನ್ನೊಂದು ಕಾಂತಿ, ಇನ್ನೊಂದು ನಷ್ಟ, ಇನ್ನೊಂದು ಕಡಿಮೆ ಮಾಡು. ಅದೇ ರೀತಿ ಕಲಿ, ಸಾಮಾನ್ಯವಾಗಿ ಗೊತ್ತು, ನೀನು ಅಕ್ಷರ ಬರೆಯೋದನ್ನು ಕಲ್ತಿಲ್ವಾ ಅಂತ ಕೇಳ್ತೀವಿ. ಅಂದರೆ ಇಲ್ಲಿ ಜ್ಞಾನ, ತಿಳಿವಳಿಕೆ ಅನ್ನುವಂತಹ ಅರ್ಥದಲ್ಲಿ ಬರುತ್ತೆ. ಹಾಗೆ ಇನ್ನೊಂದು ಅರ್ಥದಲ್ಲಿ ಪಂಪ ಕಲಿಯೂ ಹೌದು ಕವಿಯೂ ಹೌದು ಅಂತ ಹೇಳ್ತಾರೆ. ಇಲ್ಲಿ ಪಂಪನನ್ನು ಕಲಿ ಅಂತ ಹೇಳ್ತಾರೆ. ಕಲಿ ಅಂದರೆ ವೀರ, ಯೋಧ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಕಲಿ ಅನ್ನುವಂತಹ ಪದಕ್ಕೆ ವೀರ ಅನ್ನುವಂತಹ ಅರ್ಥ ಇದೆ. ಹಾಗೆ ಇನ್ನೊಂದು ತಿಳಿ ಅನ್ನುವಂತಹ ಅರ್ಥವೂ ಕೂಡ ಇದೆ. ಹೀಗೆ ನಾನಾರ್ಥಕ ಪದಗಳು ಬರಿಬೇಕು ಅಂತ ಬಂದರೆ ಒಂದೇ ಪದಕ್ಕೆ ಎರಡು ಬೇರೆ ಬೇರೆ ಅರ್ಥ ಇರುವಂತಹ ಪದಗಳನ್ನು ಬರೆದಾಗ ನೀವು ಪೂರ್ಣಾಂಕಗಳನ್ನು ಗಳಿಸಬಹುದು ವಿದ್ಯಾರ್ಥಿಗಳೇ. ಸೂಳ್ ಅಂದರೆ ಸರದಿ, ಅವಕಾಶ, ಕಾಲ ಅನ್ನುವಂತಹ ಅರ್ಥ ಬರುತ್ತೆ. ಕರ, ಕರ ಅಂದರೆ ಟ್ಯಾಕ್ಸ್, ತೆರಿಗೆ ಅನ್ನುವಂತಹ ಅರ್ಥದಲ್ಲೂ ಬರುತ್ತೆ. ಹಾಗೆ ಕರ ಅಂದರೆ ಕೈ, ಹ್ಯಾಂಡ್, ಎರಡು ಬೇರೆಯದ್ದೇ ಅರ್ಥಗಳನ್ನು ಕೊಡುತ್ತೆ. ಮೂರನೇದಾಗಿ ರಾಗ, ಸಂಗೀತದಲ್ಲಿ ಬಳಸುವಂತಹ ರಾಗ, ಸ್ವರ ಅಂತ ಹೇಳಿ ಕರಿತೀವಿ. ಸೊ ರಾಗ ಅಂದರೆ ಸ್ವರ, ಹಾಗೆ ಪ್ರೀತಿ ಅನ್ನುವಂತಹ ಅರ್ಥವೂ ಕೂಡ ಬರುತ್ತೆ. ರಾಗ, ಸ್ವರ, ಪ್ರೀತಿ. ಮುಂದೆ ಕಳೆ, ಕಳೆ ಅಂದರೆ ನಷ್ಟ, ಕಳೆದುಕೊಳ್ಳುವುದು. ಹಾಗೆ ಕಾಂತಿ, ಮುಖದಲ್ಲಿ ಒಳ್ಳೆಯ ಕಳೆ ಇದೆ ಅಂತೀವಲ್ಲ, ಆ ಅರ್ಥದಲ್ಲಿ ಕಾಂತಿ. ಮುಂದೆ ಬಗೆ, ಯೋಚಿಸುವುದು. ಹಾಗೂ ಎರಡನೇದು ವಿಧ, ಟೈಪ್ಸ್ ಅಂತ ಅರ್ಥ ಕೊಡುತ್ತೆ.
ನೆಕ್ಸ್ಟು ದೊರೆ. ದೊರೆ ಅಂದರೆ ರಾಜ, ಅರಸ ಅಂತಲೂ ಕೂಡ ಆಗತ್ತೆ. ಹಾಗೆ ಸಿಗುವುದು, ಅವೈಲಬಿಲಿಟಿಯನ್ನು ಕೂಡ ತಿಳಿಸುತ್ತೆ. ನೆಕ್ಸ್ಟು ಗಂಡ. ಗಂಡ ಅಂದರೆ ಗಂಡಾಂತರ ಅಂತ ಹೇಳ್ತೀವಲ್ಲ, ಆ ಅರ್ಥದಲ್ಲಿ ತಗೊಳ್ಳೋದಾದರೆ ಅಪಾಯ ಅಂತ ಆಗತ್ತೆ. ಹಾಗೆ ಗಂಡ ಅಂದರೆ ಪತಿ. ಹಾಗೆ ಹತ್ತಿ, ಅರಳೆ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ, ಕಾಟನ್ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಮೇಲೆ ಹತ್ತಿ ಬನ್ನಿ ಅಂತೀವಲ್ಲ, ಆ ಅರ್ಥದಲ್ಲಿ ಏರು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಮುಂದಿಂದು ಏರಿ. ಕೆರೆ ಏರಿ ಅಂತ ಹೇಳ್ತೀವಲ್ಲ, ಅಂದರೆ ಕೆರೆಯ ಮುಂದೆ ಇರುವಂತಹ ದಂಡೆ, ತೀರ ಪ್ರದೇಶ, ಅದು ಒಂದು. ಏರಿ, ಮೇಲೇರಿ ಬನ್ನಿ ಅಂತೀವಲ್ಲ, ಮೇಲೆ ಹತ್ತುವುದು, ಮೇಲೇರುವುದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ದಂಡೆ ಮತ್ತು ಮೇಲೇರು. ನೆಕ್ಸ್ಟ್ ಅರ್ಥ. ಅರ್ಥ ಅಂದರೆ ಪದದ ಒಂದು ಅರ್ಥವನ್ನು ತಿಳಿಸುವುದು, ಶಬ್ದದ ಅರ್ಥ. ಇನ್ನೊಂದು ಹಣಕಾಸು. ಮುಂದೆ ತೊರೆ. ತೊರೆ ಅಂದರೆ ತ್ಯಜಿಸುವುದು, ಬಿಟ್ಟು ಬಿಡುವುದು. ಹಾಗೆ ಇನ್ನೊಂದು ಅರ್ಥದಲ್ಲಿ ಹರಿಯುವಂತಹ ನೀರು. ಮುಂದಿನ ಪದ ನೆನೆ. ನೆನೆ ಅಂದರೆ ಒದ್ದೆಯಾಗೋದು ಅಂತ. ಹಾಗೆ ನೆನಪಿಸಿಕೊಳ್ಳೋದು ಅಂದರೆ ಸ್ಮರಿಸಿಕೊಳ್ಳುವುದು. ಹಾಗಾಗಿ ನೆನೆ ಅಂದರೆ ಸ್ಮರಿಸು, ಒದ್ದೆ. ಲಘು, ಚಿಕ್ಕದು ಅಥವಾ ಹಗುರವಾದದ್ದು, ಎರಡು ಬೇರೆ ಬೇರೆಯದ್ದೇ ಅರ್ಥವನ್ನು ನೀಡುತ್ತೆ. ಗುರು. ಗುರು ಅಂದರೆ ಹಿರಿಯರು ಅನ್ನುವಂತಹ ಅರ್ಥದಲ್ಲಿ ಬರುತ್ತೆ, ಉಪಾಧ್ಯಾಯ ಅನ್ನುವಂತಹ ಅರ್ಥದಲ್ಲಿ ಬರುತ್ತೆ, ಮತ್ತು ಹಿರಿದು ಅನ್ನುವಂತಹ ಅರ್ಥದಲ್ಲಿ ಬರುತ್ತೆ, ದೊಡ್ಡದು ಅನ್ನುವಂತಹ ಅರ್ಥದಲ್ಲಿ ಬರುತ್ತೆ. ನೆಕ್ಸ್ಟು ನರ. ನರ ಅಂದರೆ ಮನುಷ್ಯ ಅನ್ನುವಂತಹ ಅರ್ಥವೂ ಕೂಡ ಬರುತ್ತೆ. ಹಾಗೆ ಮನುಷ್ಯನ ನರವ್ಯೂಹ, ನರಮಂಡಲ, ಆ ಅರ್ಥವೂ ಕೂಡ ಬರುತ್ತೆ. ಮುಂದೆ ಅರಿ. ಅರಿ ಅಂದರೆ ತಿಳಿದುಕೊಳ್ಳುವುದು ಅನ್ನುವಂತಹ ಅರ್ಥವೂ ಬರುತ್ತೆ. ಹಾಗೆ ಅರಿ ಅಂದರೆ ಶತ್ರು ಎಂಬ ಅರ್ಥವೂ ಬರುತ್ತೆ. ಮಡಿ. ಮಡಿ ಅಂದರೆ ನಿರ್ಮಲವಾದದ್ದು, ಶುದ್ಧವಾದದ್ದು ಅನ್ನೋ ಅರ್ಥವೂ ಬರುತ್ತೆ. ಹಾಗೆ ಮಡಿ ಮಡಿದರು ಅಂದರೆ ಸತ್ತರು, ಸಾವು ಅನ್ನುವಂತಹ ಅರ್ಥವೂ ಬರುತ್ತೆ. ಹಾಗೆ ಸಾರು ಅಂದರೆ ಪ್ರಚಾರ ಮಾಡುವುದು. ಹಾಗೆ ನಾವು ಅನ್ನದಲ್ಲಿ ಬಳಸಿಕೊಳ್ಳುವಂತಹ ಸಾರು, ಎರಡೂ ಅರ್ಥವನ್ನು ಕೂಡ ಕೊಡುತ್ತೆ. ಹಾಗೆ ಕರ. ಕರ ಅಂದರೆ ಕೈ ಅನ್ನುವಂತಹ ಅರ್ಥವನ್ನು ತಿಳಿಸುತ್ತೆ. ಹಾಗೆ ತೆರಿಗೆ ಅನ್ನುವಂತಹ ಅರ್ಥವನ್ನು ತಿಳಿಸುತ್ತೆ. ಈಗ ನಾರು. ನಾರು ಅಂದರೆ ದುರ್ಗಂಧವನ್ನು ಬೀರುವುದು ಅಂತ. ಹಾಗೆ ನಾರು ಪದಾರ್ಥ ಅಂತ ಕರಿತೀವಲ್ಲ, ಎಳೆ ಅನ್ನುವಂತಹ ಅರ್ಥವನ್ನು ನೀಡುತ್ತೆ. ಹಾಗೆ ರಸ. ರಸ ಅಂದರೆ ದ್ರವ ಪದಾರ್ಥ ಅನ್ನುವಂತಹ ಅರ್ಥವನ್ನು ಕೂಡ ತಿಳಿಸುತ್ತೆ. ಹಾಗೆ ಸಾರವತ್ತಾದ ಅನ್ನುವಂತಹ ಅರ್ಥವನ್ನು ಕೂಡ ತಿಳಿಸುತ್ತೆ. ಮುಂದೆ ಪರಿ. ಪರಿ ಅಂದರೆ ರೀತಿ ಅನ್ನುವಂಥದ್ದು ಒಂದು ಅರ್ಥವಾದರೆ, ಓಡು ಅನ್ನೋದು ಇನ್ನೊಂದು ಅರ್ಥ. ಹಾಗೆ ಹರಿ ಅನ್ನುವಂಥದ್ದು ಮತ್ತೊಂದು ಅರ್ಥ.
ಮುಂದೆ ಕೊನೆ. ಕೊನೆ ಅಂದರೆ ಅಂತ್ಯಗೊಳ್ಳುವುದು ಅಂತ ಅರ್ಥ. ಹಾಗೆ ಬಾಳೆಗೊನೆ ಅಂತ ಹೇಳ್ತೀವಿ, ಅಂದರೆ ಗೊಂಚಲು ಅನ್ನುವಂಥದ್ದು ಮತ್ತೊಂದು ಅರ್ಥ. ಹಾಗೆ ನೆರೆ. ನೆರೆ ಅಂದರೆ ಅಕ್ಕಪಕ್ಕದವರು ಅನ್ನುವಂತಹದ್ದು ಒಂದು ಅರ್ಥ. ಹಾಗೆ ನೆರೆಗೂದಲು ಅಂತೀವಿ, ಅಂದರೆ ಮುಪ್ಪು ಅನ್ನುವಂತಹ ಅರ್ಥ. ಹಾಗೆ ನೆರೆ ಅಂದರೆ ಸೇರಿಕೊಳ್ಳುವುದು, ಸೇರುವುದು ಅನ್ನುವಂತಹ ಅರ್ಥವನ್ನು ನೀಡುತ್ತೆ. ಹಾಗೆ ಹೊಳೆ. ಹೊಳೆ ಅಂದರೆ ನದಿ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ಮಿನುಗು ಅನ್ನುವಂತಹ ಅರ್ಥವನ್ನು ಕೂಡ ಕೊಡುತ್ತೆ. ಹಾಗೆ ಎಡ. ಎಡ ಅಂದರೆ ನಮ್ಮ ಎಡಗೈ ಬಲಗೈ ಅಂತೀವಲ್ಲ, ಹಾಗೆ ಒಂದು ಪಕ್ಕ ಅನ್ನುವಂಥದ್ದು, ಇನ್ನೊಂದು ಅವಕಾಶ ಅನ್ನುವಂತಹ ಅರ್ಥದಲ್ಲಿ ಎಡ ಅಂತ ಬಳಸ್ತೀವಿ. ಹಾಗೆ ನೈವೇದ್ಯ, ಎಡೆ ಇಕ್ಕೋದು ಅಂತ ಹೇಳ್ತೀವಲ್ಲ, ಆ ರೀತಿ ಎಡ ಅಂದರೆ ನೈವೇದ್ಯ, ಅವಕಾಶ ಮತ್ತು ಪಕ್ಕದಲ್ಲಿರುವುದು ಅಂತ ಅರ್ಥವನ್ನು ಕೊಡುತ್ತೆ. ಹಾಗೆ ಮುಂದೆ ಗುಡಿ. ಗುಡಿ ಅಂದರೆ ಮನೆ ಅನ್ನುವಂತಹ ಅರ್ಥವನ್ನು ಕೂಡ ಕೊಡುತ್ತೆ. ಹಾಗೆ ಮಂದಿರ ಅಥವಾ ದೇವಾಲಯ ಅನ್ನುವಂತಹ ಅರ್ಥವನ್ನು ಕೂಡ ಕೊಡುತ್ತೆ. ಹಾಗೆ ಬಾವುಟ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಮುಂದೆ ಕಲಿ. ಕಲಿ ಅಂದರೆ ವೀರ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ಕಲಿತುಕೊಳ್ಳುವುದು, ಅರಿತುಕೊಳ್ಳುವುದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ನಾಲ್ಕು ಯುಗಗಳಲ್ಲಿ ಒಂದು ಕಲಿಯುಗ, ಹಾಗಾಗಿ ಯುಗ ಅನ್ನುವಂತಹ ಅರ್ಥವನ್ನು ಕೂಡ ಕೊಡುತ್ತೆ. ನೆಕ್ಸ್ಟು ಮರ್ಯಾದೆ. ಮರ್ಯಾದೆ ಅಂದರೆ ಗೌರವ ಅಂತ ಅರ್ಥ ಬರುತ್ತೆ. ಹಾಗೆ ಮಿತಿ ಅಂದರೆ ಲಿಮಿಟ್ಸ್ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ಅಂಕೆ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಮುಂದೆ ಹಿಂಡು. ಹಿಂಡು ಅಂದರೆ ಗುಂಪು ಅನ್ನುವಂತಹ ಅರ್ಥವನ್ನು ಕೊಡೋ ಕೊಡುತ್ತೆ. ಹಾಗೆ ಹಿಸುಕುವುದು, ಪ್ರಾಣ ಹಿಂಡತಿಯ ಅಂತ ಹೇಳ್ತಾರಲ್ವ, ಆ ರೀತಿ ಹಿಚುಕು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ತಿಳಿ. ತಿಳಿ ಅನ್ನುವಂಥದ್ದು ಶುದ್ಧವಾದದ್ದು, ತಿಳಿಯಾದ ನೀರು ಅಂತ ಹೇಳ್ತೀವಲ್ಲ, ಆ ಅರ್ಥದಲ್ಲಿ ಶುದ್ಧವಾದದ್ದು, ನಿರ್ಮಲವಾದದ್ದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ಕಲಿತುಕೊಳ್ಳೋದನ್ನು, ತಿಳಿದುಕೊಳ್ಳೋದನ್ನು ಅರ್ಥವನ್ನು ಸೂಚಿಸುತ್ತೆ. ಹಾಗಾಗಿ ತಿಳಿ ಅಂದರೆ ಕಲಿ ಮತ್ತು ನಿರ್ಮಲ ಅನ್ನುವಂತಹ ಎರಡು ವಿವಿಧ ಅರ್ಥಗಳನ್ನು ಕೊಡಬಹುದು. ಮುಂದೆ ಬಟ್ಟೆ. ಬಟ್ಟೆ ಅಂದರೆ ವಸ್ತ್ರ, ಉಡುಪು ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಅಲ್ಲದೆ ಇನ್ನೊಂದು ಅರ್ಥ ಇದೆ, ಅದು ದಾರಿ ಅನ್ನುವಂತಹ ಅರ್ಥವನ್ನು ಸೂಚಿಸುತ್ತೆ. ಹಾಗಾಗಿ ಬಟ್ಟೆ ಅಂದರೆ ವಸ್ತ್ರ, ಉಡುಪು ಅನ್ನೋದು ಒಂದು ಅರ್ಥ ಆದರೆ ದಾರಿ, ಮಾರ್ಗ ಅನ್ನೋದು ಮತ್ತೊಂದು ಅರ್ಥ. ಉಸಿರು. ಉಸಿರು ಅಂದರೆ ಹೇಳು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ನಮ್ಮ ಶ್ವಾಸ, ಉಸಿರಾಟವನ್ನು ತಿಳಿಸುವಂಥದ್ದು ಶ್ವಾಸ. ಹಾಗಾಗಿ ಉಸಿರು ಅಂದರೆ ಹೇಳು ಮತ್ತು ಶ್ವಾಸ ಎರಡು ಬೇರೆಯ ಅರ್ಥವನ್ನು ತಿಳಿಸುತ್ತೆ. ಸೇರು. ಸೇರು ಅಂದರೆ ಅಳತೆಯ ಒಂದು ಸಾಧನ ಅಂತ ಅರ್ಥವನ್ನು ಕೊಡ್ಬೋದು. ಹಾಗೆ ಸೇರು ಅಂದರೆ ಕೂಡಿಕೊಳ್ಳುವುದು ಅನ್ನುವಂತಹ ಅರ್ಥವನ್ನು ಕೊಡಬಹುದು. ಹಾಗೆ ಹಿಡಿ. ಹಿಡಿ ಅಂದರೆ ನಮ್ಮ ಮುಷ್ಟಿ, ಅನ್ನುವಂತಹ ಅರ್ಥವನ್ನು ಕೊಡ್ಬೋದು. ಹಾಗೆ ಹಿಡಿ ಅಂದರೆ ಬಂಧನ ಅನ್ನುವಂಥದ್ದನ್ನು ಕೂಡ ಹೇಳಬಹುದು. ಹಾಗೆ ಹದ್ದು. ಹದ್ದು ಅಂದರೆ ನಮಗೆಲ್ರಿಗೂ ಗೊತ್ತು, ಪಕ್ಷಿಯ ಹೆಸರು ಹದ್ದು. ಹಾಗೆಯೇ ಇನ್ನೊಂದು ಸ್ವಲ್ಪ ಹದ್ದುಬಸ್ತಿನಲ್ಲಿರು ಅಂತ ಹೇಳ್ತಾರೆ ಅಲ್ವಾ, ಅಂದರೆ ಲಿಮಿಟ್ಟಿನಲ್ಲಿರಬೇಕು ಅಂತ ಹೇಳ್ತಾರೆ, ಅದಕ್ಕೆ ಅಂಕೆ ಅಂತ ಹೇಳಿ ಕರೀತಾರೆ. ಹಾಗಾಗಿ ಹದ್ದು ಅಂದರೆ ಪಕ್ಷಿ ಮತ್ತು ಅಂಕೆ ಅನ್ನುವಂತಹ ಎರಡು ಬೇರೆಯ ಅರ್ಥಗಳು ಬರುತ್ತೆ. ಮುಂದೆ ಅಡಿ. ಅಡಿ ಅಂದರೆ ಪಾದ ಅನ್ನುವಂತಹ ಅರ್ಥ ಬರುತ್ತೆ. ಹಾಗೆ ಕೆಳಗಡೆ ಇರುವಂಥದ್ದು, ಅಡಿಯಲ್ಲಿದೆ ಅಂತ ಹೇಳ್ತೀವಲ್ಲ, ಹಾಗೆ ಕೆಳಗೆ ಇರುವಂತಹದ್ದು ಅನ್ನುವಂತಹ ಅರ್ಥವನ್ನು ಕೂಡ ಕೊಡುತ್ತೆ. ಈಗ ಕಂದ. ಕಂದ ಅನ್ನೋದು ನಿಮಗೆಲ್ರಿಗೂ ಗೊತ್ತು, ಪದ್ಯದ ಒಂದು ಜಾತಿ ಕಂದ ಪದ್ಯ ಅಂತ ಹೇಳಿ ಕರಿತೀವಿ. ಹಾಗಾಗಿ ಪದ್ಯದ ಒಂದು ಜಾತಿ. ಹಾಗೆ ಇನ್ನೊಂದು ಅರ್ಥದಲ್ಲಿ ಮಗು. ಹಾಗೆ ಮುಂದೆ ಮುನಿ. ಮುನಿ ಅಂದರೆ ಮುನಿಸಿಕೊಳ್ಳುವುದು, ಅಂದರೆ ಕೋಪಿಸಿಕೊಳ್ಳುವುದು ಅನ್ನುವಂಥದ್ದು ಒಂದು ಅರ್ಥ ಆದರೆ, ಋಷಿ ಮುನಿಗಳು ಅಂತೀವಲ್ಲ, ಅದು ಇನ್ನೊಂದು ಅರ್ಥ. ಹಾಗೆ ಉತ್ತರ, ಪ್ರಶ್ನೆಗೆ ಬರೆಯುವಂತಹ ಉತ್ತರ ಅನ್ನೋದು ಒಂದು, ಅಂದರೆ ಜವಾಬು ಅನ್ನುವಂತಹ ಅರ್ಥದಲ್ಲಿ ತಗೋಬಹುದು. ಹಾಗೆ ಉತ್ತರ ದಿಕ್ಕು ಅನ್ನುವಂತಹ ಅರ್ಥವನ್ನು ಕೂಡ ಕೊಡಬಹುದು. ಹಾಗೆ ಅರಸು. ಅರಸು ಅಂದರೆ ರಾಜ ಅನ್ನುವಂತಹ ಅರ್ಥವನ್ನು ಕೊಡಬಹುದು. ಹಾಗೆ ಹುಡುಕುವುದು ಅನ್ನುವಂತಹ ಅರ್ಥವನ್ನು ಕೊಡಬಹುದು. ಮುಂದೆ ನಡು. ನಡು ಅಂದರೆ ಮಧ್ಯ ಅನ್ನುವಂತಹ ಅರ್ಥವನ್ನು ಕೂಡ ಕೊಡಬಹುದು. ಹಾಗೆ ಸೊಂಟ ಅನ್ನುವಂತಹ ಅರ್ಥವನ್ನು ಕೊಡಬಹುದು. ಹಾಗೆ ಹೂಳು ಅನ್ನುವಂತಹ ಅರ್ಥವನ್ನು ಕೊಡಬಹುದು. ನಂತರದಲ್ಲಿ ಎಳೆ. ಎಳೆ ಅಂದರೆ ಚಿಗುರು ಎಲೆ ಅಂತ ಕರಿತೀವಿ ಗೊತ್ತಾ, ಅದನ್ನು ಎಳೆ ಚಿಗುರು ಅಂತ ಕರಿತೀವಿ. ಹಾಗಾಗಿ ಎಳೆ ಅಂದರೆ ಚಿಗುರು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ದಾರ ಅಥವಾ ನೂಲು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ ವಿದ್ಯಾರ್ಥಿಗಳೇ. ಫಲ. ಫಲ ಅಂದರೆ ಹಣ್ಣು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ಫಲಿತಾಂಶ ಅನ್ನುವಂತಹ ಅರ್ಥವನ್ನು ಕೂಡ ಕೊಡುತ್ತೆ. ಹಾಗೆ ಕವಿ. ಕವಿ ಅಂದರೆ ಪದ್ಯವನ್ನು ಬರೆಯುವಂತಹವರನ್ನು ಕವಿ ಅಂತ ಕರಿತೀವಿ. ಹಾಗೆ ಕವಿ ಅಂದರೆ ಆವರಿಸು ಅನ್ನುವಂತಹ ಅರ್ಥವನ್ನು ಕೂಡ ಕೊಡುತ್ತೆ. ಮುಂದೆ ಮನ್ನಿಸು. ಮನ್ನಿಸು ಅಂದರೆ ಪರಿಗಣಿಸು ಅನ್ನುವಂಥದ್ದು ಒಂದು ಅರ್ಥ, ಕನ್ಸಿಡರ್ it ಅನ್ನೋ ಅರ್ಥದಲ್ಲಿ. ಹಾಗೆ ಇನ್ನೊಂದು ಕ್ಷಮಿಸು ಅಂದರೆ ಅಪಾಲಜಿ ಅನ್ನುವಂತಹ ಅರ್ಥದಲ್ಲಿ ಬರುತ್ತೆ. ಸೊ ಮನ್ನಿಸು ಅಂತಂದರೆ ಪರಿಗಣಿಸು ಮತ್ತು ಕ್ಷಮಿಸು. ಬಂಟ. ಬಂಟ ಅಂತಂದರೆ ಸ್ನೇಹಿತ ಅನ್ನುವಂತಹ ಒಂದು ಅರ್ಥವೂ ಕೂಡ ಬರುತ್ತೆ. ಒಂದು ಜಾತಿಯ ಹೆಸರು ಅನ್ನುವಂಥದ್ದು ಕೂಡ ಒಂದು ಅರ್ಥ ಬರುತ್ತೆ. ಹಾಗೆ ತೂಗು. ತೂಗು ಅಂದರೆ ತೂಗುವುದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ, ಅಂದರೆ ತಳ್ಳುವುದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ಯಾರ್ಯಾರು ಏನು ಹೇಳಿದ್ರು ಅದಕ್ಕೆಲ್ಲ ತಲೆದೂಗ್ತೀಯಾ ಅಂತ ಹೇಳ್ತಾರೆ ಗೊತ್ತಾ, ಅಂದರೆ ಎಲ್ಲರ ಮಾತನ್ನು ಒಪ್ಪಿಕೊಳ್ಳುವುದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ತೂಗು ಅಂದರೆ ತಳ್ಳುವುದು ಮತ್ತು ಒಪ್ಪುವುದು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಮುಂದೆ ಬಿಂಬ. ಬಿಂಬ ಅಂದರೆ ನೆರಳು ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗೆ ಪ್ರತಿಬಿಂಬ ಅನ್ನುವಂಥದ್ದನ್ನು ಅಂದರೆ ನಮ್ಮ ಮುಂದೆ ಇರುವಂಥದ್ದನ್ನು ತೋರಿಸುವಂತಹ ರಿಫ್ಲೆಕ್ಷನ್, ಪ್ರತಿಫಲನ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಕೊನೆಯದಾಗಿ ಭಾವ.
ಭಾವ ಅನ್ನೋದು ಒಂದು ಸಂಬಂಧವಾಚಕ ಶಬ್ದ. ಹಾಗೆ ಭಾವ ಅನ್ನೋದು ಅಲ್ಲಿ ಇರುವಂಥ, ಅಂದರೆ ಒಬ್ಬ ಮನೆ ಮನ್ ಮನುಷ್ಯನ ಮನಸ್ಸಿನಲ್ಲಿ ಇರುವಂತಹ ಮನಸ್ಥಿತಿ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಭಾವ ಅಂದರೆ ಒಂದು ಸಂಬಂಧವಾಚಕ ಶಬ್ದ, ಇನ್ನೊಂದು ಸಾರಾಂಶ.
ಅಭ್ಯಾಸಕ್ಕಾಗಿ ಹೆಚ್ಚುವರಿ ಪ್ರಶ್ನೆಗಳನ್ನು ಈ ಮುಂದೆ ನೀಡಲಾಗಿದೆ ವಿದ್ಯಾರ್ಥಿಗಳೇ. ಅವುಗಳನ್ನು ಸರಿಯಾದ ಉತ್ತರದೊಂದಿಗೆ ಎರಡು ಮೂರು ಬಾರಿ ಮನನ ಮಾಡಿಕೊಂಡು ಪರೀಕ್ಷೆಯಲ್ಲಿ ಉತ್ತಮವಾದ ಉತ್ತರವನ್ನು, ಸರಿಯಾದ ಉತ್ತರವನ್ನು ಬರೆದು ಒಳ್ಳೆಯ ಫಲಿತಾಂಶವನ್ನು ಪಡೆಯಿರಿ. ಧನ್ಯವಾದಗಳು.